ಪರಮೋಚ್ಚ ಪೂಜ್ಯರಾಗಿರ್ತಕ್ಕಂಥ ಶಂಭುಲಿಂಗ ಶಿವಾಚಾರ್ಯರು ಡೋಣ್ಗಾಂವ್ ಪೀಠ ಅವರನ್ನು ಹೊಸಮಟ್ಟಿ ಅವರು ಸತ್ಕರಿಸಬೇಕಂತ ಕೇಳ್ಕೊತೀನಿ.
ಇದ್ದಾರೆ. ಮತ್ತೆ ಈ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿದ್ದೀನಿ. ಅದ್ರ ಕಡೆಯಿಂದ ತಮ್ಮೆಲ್ಲ ಪತ್ರಕರ್ತ ಬಂದವರು ಮತ್ತೆ ತಮ್ಮ ಎಲ್ಲ ಮೀಡಿಯಾ, ನಮ್ಮ ಪೂಜ್ಯರಲ್ಲಿ ಒಬ್ಬರು ಗುರುಗಳು ಆಕಾಂಕ್ಷಿ ಇದ್ದಾರೆ. ಬಹಳಷ್ಟು ಜನ ಇದ್ದಾರೆ. ಎಷ್ಟು ಜನ ಈಗ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಸಾಮಾನ್ಯ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೇಳೋಂಥ ಹಕ್ಕಿದೆ. ಮತ್ತೆ ಸಾಮಾನ್ಯ ಕಾರ್ಯಕರ್ತರಿಗೆ ಒಯ್ದು ಎಲ್ತನ ಮುಟ್ಟಿಸ್ಬೇಕು ಅಂತ ಒಂದು ಮುಟ್ಟಿಸಿದ ಉದಾಹರಣೆನೂ ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿದೆ. ಬೇರೆ ಯಾವುದೇ ಪಕ್ಷದಲ್ಲಿ ಎಲ್ಲ ರಾಜಮನೆತನದವ್ರಿಗೆ ತರ್ತಾರ. ನಮ್ಮ ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಪಕ್ಷ ಹೆಂಗಿದೆ, ಕಾರ್ಯಕರ್ತರನ್ನು ಗುರುತಿಸಿ ಬೆಳೆಸೋದು ಮತ್ತು ಕಾರ್ಯಕರ್ತರಿಗೆ ಮುಕ್ತ ಅವಕಾಶ, ಎಲ್ಲರಿಗೂ ಕೇಳಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಅದರಲ್ಲಿ ನಮ್ಮ ಹಿರಿಯರಾದಂಥ ಅವರು ಇದ್ದಾರೆ, ಪೂಜ್ಯರಿದ್ದಾರೆ, ಇನ್ನೂ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ನಾನು ಆಕಾಂಕ್ಷಿಯಾಗಿದ್ದೇನೆ. ನಾನು ಆಕಾಂಕ್ಷಿ ಇದ್ದೇನೆ ಅಂತ ಹೇಳೀನಿ. ಈಗ ಆಕಾಂಕ್ಷಿಯಾಗಿದ್ದೀನಿ. ನಾನು ಎಲ್ಲರನ್ನು ಭೇಟಿಯಾಗಿ ಬಂದೀನಿ. ಇವಾಗಲೇ ರಾಜ್ಯಾಧ್ಯಕ್ಷರನ್ನ, ಸಾಕಷ್ಟು ಹಿರಿಯರನ್ನ, ಎಲ್ಲ ಸಂಬಂಧಪಟ್ಟ ಪೂಜ್ಯರನ್ನ ಎಲ್ಲರ ಭೇಟಿಯಾಗಿ ಬಂದೀವಿ. ಮತ್ತು ಯಾವುದೇ ಕಂಡೀಷನಲ್ಲಿ 100ಕ್ಕೆ 100% ನಾವು ಇಷ್ಟ ಜನರಲ್ಲಿ ಆಕಾಂಕ್ಷಿ ಎಲ್ಲರೂ ಇದ್ದೀವಿ. ಒಳ್ಳೇದಾಗ್ತದೆ ಮುಂದೆ ಬರೋದು. ಯಾಕಂದ್ರೆ ಯಾರೋ ಒಳ್ಳೆಯವರು ಬರಬೇಕು, ಒಳ್ಳೆಯವರು ಸಜ್ಜನರು ಬರಬೇಕು ಅಂತ ಒಂದು ಇದು ಇದೆ. ಎಲ್ಲರಿಗೂ ಭೇಟಿಯಾಗಿದೆ, ಸಂಬಂಧಪಟ್ಟವ್ರಿಗೆ ಎಲ್ಲರಿಗೂ ಭೇಟಿಯಾಗಿದ್ದೀವಿ, ಎಲ್ಲರ ಆಶೀರ್ವಾದ ತಗೊಂಡಿವಿ. ಹಿಂಗಾಗಿ ಮುಂದುವರಂಥ ಲೋಕಸಭಾ ಎಲೆಕ್ಷನ್ಗೆ ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ ಅಂತೇಳಿ ತಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ.